Gadag ತಾಲೂಕಿನ ಹುಲಕೋಟಿ ಗ್ರಾಮದಲ್ಲಿ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರ ಹುಲಕೋಟಿ, ರೈತ ಉತ್ಪಾದಕ ಸಂಘ ಹಾಗೂ ಇಫ್ಕೋ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಡ್ರೋನ್ ಮುಖಾಂತರ ಹೆಸರು ಬೆಳೆಯಲ್ಲಿ ಸಿಂಪಡಣೆ ಪ್ರಾತ್ಯಕ್ಷತೆ ಹಾಗೂ ಬೆಳೆ ಪದ್ಧತಿ ತರಬೇತಿ ಕಾರ್ಯಕ್ರಮ ನಡೆಯಿತು. ನಂತರ ಇಫ್ಕೋ ಸಂಸ್ಥೆ ಸಿಬ್ಬಂದಿ ಹೆಸರು ಬೆಳೆಯಲ್ಲಿ ಡ್ರೋನ್ ಸಿಂಪಡಣೆ ಪ್ರಾತ್ಯಕ್ಷತೆ ತೋರಿಸಿದರು. ಇಫ್ಕೋ ಸಂಸ್ಥೆ ಮುಖ್ಯಸ್ಥ ಗಣೇಶ್ ಎಸ್ಎನ್ ಇಫ್ಕೋ ಸಂಸ್ಥೆಯ ನ್ಯಾನೋ ಯೂರಿಯಾ, ಡಿಎಪಿ ಬಳಕೆ ಕುರಿತು ಮಾತನಾಡಿದರು.
ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ ಜಿ ಎಸ್ ಅಂತ, ಉಪ ಕೃಷಿ ನಿರ್ದೇಶಕರಾಗಿ ಗದಗ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ನಾವು ನೋಡ್ತಾ ಇರ್ಬೋದು, ಇವತ್ತು ಡ್ರೋನ್ ಸಿಂಪರಣಾ ಯಂತ್ರದ ಒಂದು ಪ್ರಾತ್ಯಕ್ಷಿತೆಯನ್ನ ನಮ್ಮ ಇಲ್ಲಿ ಹುಲಕೋಟಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಹೆಸರು ಬೆಳೆಯಲ್ಲಿ ಈ ಒಂದು ಸಿಂಪರಣೆಯನ್ನ ಮಾಡ್ತಾ ಇದ್ದೇವೆ. ಇತ್ತೀಚಿನ ದಿನದಲ್ಲಿ ಡ್ರೋನ್ ಸಿಂಪರಣೆ ಬಗ್ಗೆ ರೈತರಿಗೆ ಹೆಚ್ಚಿನ ಒಂದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋದು ನಿಟ್ಟಿನಲ್ಲಿ ಈ ಒಂದು ಪದ್ಧತಿ ಪ್ರಾತ್ಯಕ್ಷಿತೆಯನ್ನ ಹಮ್ಮಿಕೊಂಡಿದ್ದೇವೆ. ಏಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಕೂಲಿ ಆಳುಗಳ ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಮತ್ತೆ ರೈತರಿಗೆ ಸಕಾಲದಲ್ಲಿ ಸಿಂಪರಣೆ ಮಾಡಬೇಕು ಅಂದ್ರೆ ಈ ಒಂದು ಡ್ರೋನ್ ಸಿಂಪರಣೆ ಏನ್ ಮಾಡ್ತಾ ಇದ್ದೀವಿ, ಈ ಡ್ರೋನ್ ಯಂತ್ರೋಪಕರಣ ಒಂದು ವರದಾನ ಅಂತಾನೆ ಹೇಳ್ಬೋದು. ಅತಿ ಕಡಿಮೆ ಸಮಯದಲ್ಲಿ ಅಂದ್ರೆ ಸುಮಾರು ಒಂದು ಐದು ನಿಮಿಷದಲ್ಲಿ ಒಂದು ಎಕರೆ ಎಕರೆ ಕವರ್ ಆಗೋಷ್ಟು ಅದು ಸಿಂಪರಣೆಯನ್ನು ಮಾಡುತ್ತೆ. ಹಾಗಾಗಿ ನಾವು ಏನು ಕೂಲಿ ಆಳುಗಳ ಸಮಸ್ಯೆಗೆ ಒಂದು ಇದು ವರದಾನವಾಗಿದೆ. ಅತಿ ಹೆಚ್ಚು ಪ್ರದೇಶವನ್ನು ನಾವು ಕಡಿಮೆ ಸಮಯದಲ್ಲಿ ಅತಿ ಒಂದು ಎಫೆಕ್ಟಿವ್ ರೀತಿಯಲ್ಲಿ ನಾವು ಸಿಂಪರಣೆಯನ್ನ ಮಾಡಬಹುದು. ಈ ಒಂದು ಏನು ಇಫ್ಕೋ ಇಫ್ಕೋ ವತಿಯಿಂದ ಒಂದು ಡ್ರೋನ್ ಸಿಂಪರಣಾ ಯಂತ್ರಗಳು ಬಾಡಿಗೆ ಆಧಾರದಲ್ಲೂ ಕೂಡ ರೈತರಿಗೆ ಲಭ್ಯ ಇದ್ದಾವೆ. ಎಕರೆಗೆ ಮುನ್ನೂರ ಐವತ್ತರಿಂದ ನಾನೂರು ರೂಪಾಯಿ ಒಂದು ಎಕರೆಗೆ ಸಿಂಪರಣೆಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲಾ ರೈತ ಬಾಂಧವರು ಕೂಡ ಇದರ ಒಂದು ಹೆಚ್ಚಿನ ಒಂದು ಪ್ರಯೋಜನವನ್ನು ತೆಗೆದುಕೊಳ್ಬೇಕು. ನಿಮ್ಮ ಊರಿನಲ್ಲಿ ಐವತ್ತು ಜನ ಅರವತ್ತು ಜನ ಒಂದಾದ್ರೆ ಅವರೇ ಬಂದ್ಬಿಟ್ಟು ಅವರ ಒಂದು ಡ್ರೋನ್ ಸಿಂಪರಣಾ ಯಂತ್ರವನ್ನು ತಂದುಬಿಟ್ಟು ನ್ಯಾನೋ ಯೂರಿಯಾ ಸಿಂಪರಣೆ ಮಾಡೋದು, ಮೈಕ್ರೋ ನ್ಯೂಟ್ರಿಯೆಂಟ್ ಸಿಂಪರಣೆ ಮಾಡೋದು, ಮತ್ತೆ ಕೀಟನಾಶಕಗಳ ಸಿಂಪರಣೆ ಮಾಡೋದನ್ನ ಈ ಡ್ರೋನ್ ಪದ್ ಡ್ರೋನ್ ಮೂಲಕ ಅವರು ಮಾಡಿಕೊಡ್ಲಾಗುತ್ತೆ. ಸೊ ಇದರಿಂದ ನೀವು ಕೀಟಗಳನ್ನ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡ್ಬೋದು. ಅದ್ರ ಜೊತೆಗೆ ಸಮಗ್ರ ಪೋಷಕಾಂಶ ನಿರ್ವಹಣೆಯನ್ನು ಕೂಡ ನಾವು ಮಾಡ್ಬೋದು. ಧನ್ಯವಾದಗಳು.